ಹಾಂ ಸರ್, ನೀವು ಅಲ್ಲಿ ಹೇಳ್ತಿದ್ದೀರಲ್ಲ ಸರ್, ಅದು ಕೇಸ್ ಬಗ್ಗೆ ಸರ್, ನೀವು
ಹ್ಮ್
ಸರ್ ನಿಮ್ಮ ಕಡೆ ಸಾಕ್ಷಿ ಇದೆ ಅಂತ ಹೇಳ್ತೀರಲ್ಲ ಸರ್, ಒಂದು ಸ್ವಲ್ಪ ನೀವು ಕೊಡ್ಬೋದಲ್ಲ ಸರ್ ಅದನ್ನು?
ಹಾ, ಇದು ಅಗಳೇನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಾಕ್ಷಿ ನೋಡಿ, ಯಾವತ್ತಿಗೂ ಕೂಡ ಒಂದು ಎವಿಡೆನ್ಸ್ ಇರ್ಬೋದು, ಸಾಕ್ಷಿ ಇರ್ಬೋದು, ಅದನ್ನ ಬಹಿರಂಗವಾಗಿ ಮಾಧ್ಯಮದ ಮುಂದೆ ಕೊಡಕ್ ಆಗುದಿಲ್ಲ ಅಲ್ವಾ?
ಹಾಂ ಸರ್, ಮಾಡಿದ್ದೀರಲ್ಲ ಸರ್.
ಯಾಕ್
ಅಂದರೆ ಸರ್, ಜನ ಎಲ್ಲ ಅದನ್ನೇ ಮಾತಾಡ್ತಿದ್ದಾರೆ ಸರ್, ಅದಕ್ಕೆ ಸಂಬಂಧ ನಾನು ಕೇಳಿರೋದು.
ಹಾ ಹಾ ಅಲ್ಲ, ಅವ್ರು ಮಾತಾಡ್ತಾರೆ, ಹಿಂಗ್ ಮಾತಾಡಿ ಅಂತ ಹೇಳಿಕೊಟ್ಟಿರ್ತಾರೆ. ಈಗ ನೋಡಿ, ಸಾಕ್ಷಿ ಏನಾದ್ರೂ ನಾನು ಬಹಿರಂಗವಾಗಿ ಹೇಳಿದ್ರೆ ಇಂಥವನು ಒಬ್ಬನು ಸಾಕ್ಷಿ ಇದ್ದಾನೆ, ಈ ಘಟನೆಯನ್ನ ನೋಡಿದವನು ಇದ್ದಾನೆ ಅಂತ ಬಹಿರಂಗವಾಗಿ ಹೇಳಿಬಿಟ್ರೆ ಏನಾಗುತ್ತೆ, ಅವನನ್ನ ಕೊಂದು ಹಾಕ್ಬಿಡ್ತಾರೆ.
ಹಾಂ ಸರ್. ಹಾಂ ಹಾಂ ಸರ್.
ಈಗ ಒಬ್ಬನು ಬಂದಿದ್ದಾನಲ್ಲ ಭೀಮಾ ಅಂತ ಅಂತ ಅವನ ಅವನ ಹೆಸರು ಏನು ಮುಸುಕುಧಾರಿ ಅಂತ ಕರೀತಾ ಇದ್ದಾರೆ. ಯಾಕೆ ಮಾಸ್ಕ್ ಹಾಕಿದ್ದಾರೆ ಹೇಳಿ? ಒಂದು ವೇಳೆ ಅವನು ಬಹಿರಂಗ ಆದ್ರೆ ಅವನ ಜೀವಕ್ಕೆ ಕುತ್ತು ಇರುತ್ತೆ.
ಹಾಂ ಸರ್,
ಯಾಕಂದ್ರೆ ಇವರು ಯಾರು ಈ ಅತ್ಯಾಚಾರಿಗಳಿದ್ದಾರೆ, ನೇತ್ರಾವತಿ ತೀರದ ಕುಟುಂಬದವರಿದ್ದಾರೆ, ತುಂಬಾ ಪ್ರಭಾವಿಗಳಿದ್ದಾರೆ ಅವರು.
ಹಾಂ sir.
ಹಿಂಗಾಗಿ ಏನಾಗುತ್ತೆ, ನಾವು ಬಹಿರಂಗವಾಗಿ ಅದನ್ನ ಹೇಳಕ್ ಆಗೋದಿಲ್ಲ.
Okay sir, okay.
ಯಾವತ್ತಿಗೂ ಕೂಡ ವಿಟ್ನೆಸ್ ಏನಿರ್ತದೆ, ಎವಿಡೆನ್ಸ್ ಏನಿರ್ತದೆ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಏನಿರ್ತದೆ ಅದನ್ನ ಗೌಪ್ಯವಾಗಿ ಇಡಬೇಕಾಗತ್ತೆ.
ಹಾಂ ಸರ್. ಹಾಂ ಸರ್.
ಗೌಪ್ಯವಾಗಿ ಸಂಬಂಧಪಟ್ಟಂತವ್ರಿಗೆ ಯಾರಿಗೆ ಕೊಡಬೇಕು, ಯಾ ಎಲ್ಲಿ ಕೊಡಬೇಕೋ ಅದನ್ನೆಲ್ಲ ಕೊಟ್ಟು ಆಗಿದೆ.
ಹಾಂ.
ಹಿಂಗಾಗಿನೇ ಇವತ್ತು ಸರ್ಕಾರದ ಮಟ್ಟದಲ್ಲಿ ಒಂದು ದೊಡ್ಡ ಎಸ್ ಐ ಟಿ ತನಿಖೆ ಆಗಿದೆ.
ಓಕೆ ಸರ್.
ಅದು ಎಲ್ಲರಿಗೂ ಕೂಡ ಗೊತ್ತಿರಲಿ. ಅವ್ರು ಟ್ರೋಲ್ ಮಾಡ್ತಿರ್ತಾರೆ, ಮಾಡ್ಲಿ ಮಾಡ್ಲಿ ಅವರು. ಯಾಕಂದ್ರೆ
ಸಾಕ್ಷಿಗಳಲ್ಲ ಸರ್, ತುಂಬಾ ಮಂದಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ
ಹಾಂ ಓ
ಈಗ ದೂರು ಕೊಡ್ತಾ ಇದ್ದಾರೆ.
ಎಸ್ ಐ ಟಿಗೆ, ದೂರು ಕೊಡ್ತಾ ಇದ್ದಾರಲ್ಲ, ಸಾಕ್ಷಿಗಳೇ ಬರ್ತಾ ಇದ್ದಾರೆ ಈಗ ಮುಂದೆ ಮುಂದೆ.
ಹಾಂ, ಹೌದು ಹೌದು ಸರ್, ಹೌದು ಸರ್, ನೋಡಿದ್ದೀನಿ, ಹೌದು.
ಇಲ್ಲಿ ತನಕ ಹೆದರಿಕೆ ಇತ್ತು ಎಲ್ಲಿ ಕೊಂದು ಬಿಡ್ತಾರೆ ಅಂತ ಹೇಳಿ. ಎಲ್ಲ ನೋಡಿ, ವೇದವಲ್ಲಿಂದ ಹಿಡಿದು ಸೌಜನ್ಯಳ ತನಕ ಎಷ್ಟು ಸಾಕ್ಷಿಗಳನ್ನು ಕೊಂದಿದ್ದಾರೆ, ಅದಕ್ಕೆ ಹೆದರ್ತಾರೆ. ಈಗ ನೋಡಿ, ಜನ ಎದ್ದ ಮೇಲೆ ಎಲ್ಲ ಮುಂದೆ ಮುಂದೆ ಬರ್ತಾ ಇದ್ದಾರೆ.
ಹೌದು.
ಮೊನ್ನೆ ಎಸ್ ಐ ಟಿ ಮೇ ಬಂದ ಮೇಲೆ ಅಂತ ಈಗ ತುಂಬಾ ಮಂದಿ ಈಗ ರೆಡಿ ಆಗ್ತಿದ್ದಾರೆ.
ಸೌಜನ್ಯ ಕೇಸಿನ ಎಂಟು ಜನರನ್ನ ಕೊಂದಿದ್ದಾರೆ.
ಹ್ಮ್
ಈಗ ಇಂಥದ್ರಲ್ಲಿ ನಾವು ಬಹಿರಂಗವಾಗಿ ಹೇಳಿದ್ರೆ, ಹಾ ಹಾ ಹೇಳಿ.
ಆದರೆ ಸರ್ ನೀವು, ಹಲೋ ಸರ್, ಹಲೋ ಸರ್, ನೀವು ಒಂದು ನೀವು ಒಂದು ಸ್ವಲ್ಪ ನ್ಯೂಸ್ಗಳ ಜೊತೆ ಮಾತಾಡೋದು ಸ್ವಲ್ಪ ಒಂದು ಸ್ವಲ್ಪ ಕಡಿಮೆ ಮಾಡಿ ಸರ್.
Okay okay,
negativity ತಗೊಂಡು ಹೋಗ್ತಾರೆ ಸರ್ ಮತ್ತೆ ಆ ಕಡೆ.
correct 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 correct.
ಹ್ಞೂ, Republic Kannada ಅವರು ಮಾತಾಡಿದ್ರಲ್ಲ ಸರ್ ನಿನ್ನೆ,
ಹಾ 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 ಹಾ
ಅವರು ಹೋಗಿ ಇವತ್ತು ಯಾವ್ದೋ ನ್ಯೂಸಲ್ಲಿ ಹೇಳ್ತಿದ್ರು, ನಿನ್ನೆ ಹಿಂಗಂದ್ರು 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 ಅಂತ.
ಇಲ್ಲ ಇಲ್ಲ, ಅವರು ಇಷ್ಟ ತನಕ ನಮ್ಮ ಸ್ಟೇಟ್ ಸ್ಟೇಟ್ ಚಾನೆಲ್ಗಳಿದ್ದಾವೆಲ್ಲ ಇಷ್ಟ ತನಕ ಪ್ರಪಗಂಡ ಮಾಡಿದ್ದು ಮಾತ್ರ.
ಅಂದರೆ ನೆಗೆಟಿವಿಟಿ ಬರುತ್ತೆ ಸರ್.
ನಾವೀಗ ಯೂಟ್ಯೂಬರ್ಸ್ ನಮ್ದು ಏನು ಸಣ್ಣ ಸಣ್ಣ ಗುಬ್ಬಿಗಳಿದ್ದಾವೆ, ಅದೇ ಕೆಲಸ ಮಾಡ್ತಿರೋದು ಇದರಲ್ಲಿ.
ಹಾಂ ಮತ್ತೆ
ಇಲ್ಲಾಂದ್ರೆ ಇಷ್ಟ ತನಕ ನ್ಯಾಯ ಸಿಗ್ತಿತ್ತು.
ಹಾಂ ಮತ್ತೆ ಒಂದೊಂದು news ಜೊತೆ ಒಂದು ಸ್ವಲ್ಪ ಮಾತಾಡಿ, ಒಂದು news ಜೊತೆ ಬಿಡಿ ಸರ್, ಯಾಕಂದರೆ ಮತ್ತೆ ನೆಗೆಟಿವಿಟಿ ಭಾಳ ಬರುತ್ತೆ.
ಖಂಡಿತ. ಅಲ್ಲ,
ಖಂಡಿತ ಖಂಡಿತ sir.
Okay sir, okay sir, thank you, thank you.
thank you. ಅಲ್ಲ, ಇದಕ್ಕೆ ಒಂದು ನಿಮಿಷ ನಾನು ಮಾತಾಡ್ತೀನಿ ಸರ್, ಎಕ್ಸ್ಪ್ಲನೇಷನ್ ಕೊಡಬೇಕು. ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಇವರು. ಇಲ್ಲಿ ನೋಡಿ, ಈ ಹೋರಾಟದ ಒಂದು ಆಧಾರ ಸ್ತಂಭ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಪೇಜ್ಗಳು. ನಾವು ಈ ಸ್ಯಾಟಲೈಟ್ ಟಿವಿ ಚಾನಲ್ಗಳನ್ನ ನಂಬಿಲ್ಲ. ಆ ನಂತರ ಒಂದು ಮೂರ್ನಾಲ್ಕು ಟಿವಿ, ನಾನು ಎಲ್ಲರಿಗೂ ಹೇಳಕ್ಕಾಗಲ್ಲ, ನಾವು ಎಲ್ರಿಗೂ ಜೊತೆಗೆ ನಾವೇನು ದ್ವೇಷ ಕಟ್ಕೊಂಡಿಲ್ಲ. ಆದ್ರೆ ಅವರ ನಡವಳಿಕೆ ನೋಡಿದ್ರೆ ಅವು ಪೂರ್ತಿಯಾಗಿ ಮಾರ್ಕೊಂಡಂಗೆ ಕಾಣುತ್ತೆ.
Hundred percent.
ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ನಂಬಿಸಿ ಈಗ ನೀನು ನೋಡಿ, ನೀನೆ ಆರ್ ಕನ್ನಡದಲ್ಲಿ ಹಾ ಇಲ್ಲ ಸರ್ ನಾವು ಮಾತಾಡ್ತೀವಿ ಮಾತಾಡಿದ್ವಿ, ನಮಗೇನು ಅದರಲ್ಲಿ ಏನು ಇದನ್ನಿಲ್ಲ. ಆದ್ರೆ ಅದನ್ನ ಬೇಕು ಅಂತಲೇ ಟ್ರೋಲ್ ಮಾಡಕ್ಕೆ ಯೂಸ್ ಮಾಡೋದು, ಇದು ಜನಸಾಮಾನ್ಯರಿಗೆ ಗೊತ್ತಾಗತ್ತೆ. ಮುಂಚೆ ಒಂದು ಕಾಲ ಇತ್ತು, ಟಿವಿ ಚಾನೆಲ್ನವ್ರು ಹೇಳಿದ್ದನೇ ಬ್ರಹ್ಮ, ಅವ್ರು ಹೇಳಿದ್ದನೇ ವೇದವಾಕ್ಯ. ಇವತ್ತು ಅದಿಲ್ಲ. ಟಿವಿ ಚಾನೆಲ್ಗಳನ್ನೇ ಮಟ್ಟ ಹಾಕುವಂತಹ ಆ ಒಂದು ಇದರಲ್ಲಿ ಇವತ್ತು ಜನಸಾಮಾನ್ಯರಿದ್ದಾರೆ. ಅನ್ಸಬ್ ದಯವಿಟ್ಟು ನಾವು ಇವ್ರು ಹೆಂಗೆ ಹೇಳ್ತಾರಲ್ಲ ಅಂಥವನ್ನ ಅನ್ಸಬ್ಸ್ಕ್ರೈಬ್ ಮಾಡಿಬಿಡಿ. ನಾವು ಅವ್ರಿಗೆ ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ಯಾರು ಅತ್ಯಾಚಾರಿಗಳಿಗೆ ಮಾರ್ಕೊಂಡಂತ ಟಿವಿ ಚಾನೆಲ್ಗಳಿವೆ, ದಯವಿಟ್ಟು ಅವ್ರನ್ನ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ ಅಂತ.
ಅಲ್ಲ, ಮೊನ್ನೆ ನೋಡಿ ಬೆಂಗಳೂರು ಒಬ್ಬ ಹೇಳಿದ್ರಲ್ಲ, ನಾನಿನ್ನು ಇಂಥ ಸ್ಯಾಟಲೈಟ್ ಚಾನೆಲ್ಗಳಿಗೆ ದುಡ್ಡೇ ಹಾಕೋದಿಲ್ಲ, ಬಂದ್ ಮಾಡಿ ಬಿಡ್ತೇನೆ, ನಾನು ಯೂಟ್ಯೂಬ್ ಮಾತ್ರ ನೋಡೋದು.
ಹಾ ಹಾ ಬಂದ್ ಮಾಡ್ಬಿಡಿ ಅದನ್ನ.
ಅದು ತೀರ್ಮಾನ ಮಾಡ್ಕೊಳ್ಳಿ ಎಲ್ರು.
ದಯವಿಟ್ಟು ಯೂಟ್ಯೂಬ್ಗಳನ್ನ ನೋಡಿ, ಹೋರಾಟದ ಪರವಾಗಿ ಇರುವಂತ ಯೂಟ್ಯೂಬ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಕ್ಕೆ ಸಹಾಯ ಮಾಡಿ, ಅವುಗಳನ್ನ ಎನ್ಕರೇಜ್ ಮಾಡಿ.
ಹ್ಮ್ ಹ್ಮ್
ಈ ತಮ್ಮನ್ನ ತಾವು ಮಾರ್ಕೊಂಡ್ ಬಿಟ್ಟಿದ್ದಾರೆ ಸರ್, ಕಣ್ಣೆದುರಿಗೆ ಕಾಣುತ್ತೆ.
ಕಾಣುತ್ತೆ ಹಂಡ್ರೆಡ್ ಪರ್ಸೆಂಟ್.
ಅವರು ಈ ಅಸ್ಥಿ ಪಂಜರ ಈ ಇದ್ರ ಬಗ್ಗೆ ಮಾತಾಡುವಂತ ಹೇಳಿದ್ರೆ ಕಾರು ಒಂದೇ ಕಾರಲ್ಲಿ ಹೋಗ್ತಾ ಇದ್ದಾರೆ, ಅವರು ಅದೇ ತರದ ಬಟ್ಟೆ ಹಾಕೊಂಡಿದ್ದಾರೆ, ನೀವು ಅವರು ಒಂದೇ ಅಂತೆ, ಒಂದು ತಂಡ ಅಂತೆ. ಅಲ್ಲ, ಎಸ್ ಐ ಟಿ ಆಗಿರೋದು ಅಲ್ಲಿ ಹೂತಿಟ್ಟ ಶವಗಳ ಬಗ್ಗೆ ಎಸ್ ಐ ಟಿ ಆಗಿದೆ.
ಹಾಗಾದ್ರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ, ಇಡೀ ವಿಶ್ವದಲ್ಲಿ ಒಂದು ಕೋಟ್ಯಾಂತರ ಜನರು ಈಗ ಹೋರಾಟಕ್ಕೆ ಬರ್ತಾರೆ. ಹಾಗಾದ್ರೆ ಹಾಗಾದ್ರೆ ನ್ಯಾಯ ಕೇಳಲಿಕ್ಕಿಲ್ಲ
ಅವರೆಲ್ಲರೂ ಒಂದು ಅಂದ್ರೆ ಅವರೆಲ್ಲರೂ ಒಂದು ತಂಡನೇ ನಮ್ದು, ಇವ್ರ ತಂಡ ಇದೆ ಅಂತೆ. ಯಾರು ಒಂದು ತಿಳ್ಕೊಂಡ್ಬಿಡಿ, ಒಂದು ತಂಡ ಇದೆ, ಯಾರು ಕೋಟ್ಯಾಂತರ ಜನ ನ್ಯಾಯ ಕೇಳ್ತಾ ಇದ್ದಾರೆ, ನಾವು ಆ ತಂಡದ ಒಂದು ಭಾಗ, ನಾವು ಕೂಡ ಆ ತಂಡನೇ.
ಖಂಡಿತ.
ಆಯ್ತು, ನೆಕ್ಸ್ಟ್ ಕ್ವಶನ್ ಕೇಳಿ.